ಒಂದು ಐದಾರು ಐ ನಾಲ್ಕೈದು ರಿಕ್ವೆಸ್ಟ್ಗಳು ಮಾಡಿದ್ದೀನಿ ಅದರಲ್ಲಿ ಒಂದು ಲಬಾರ್ಡ್ನವರು ಇತ್ತೀಚೆಗೆ ನಮಗೆ ರೈತರಿಗೆ ಕೊಡ್ತಕ್ಕಂಥ ಸಾಲ ರಿಫೈನಾನ್ಸಿಂಗ್ ಅದು ಕಡಿಮೆ ಮಾಡ್ಬಿಟ್ಟಿದ್ದಾರೆ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಮಾಡಿಬಿಟ್ಟಿದ್ದಾರೆ ಸುಮಾರು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡುವ ಅದು ನ್ಯಾಷನೈಡ್ ಬ್ಯಾಂಕ್ಗಳು ಕೊಡ್ತವೆ ಸಾಲ ಕಮರ್ಷಿಯಲ್ ಬ್ಯಾಂಕ್ ಕೊಡ್ತವೆ ಅಂತೇಳಿ ಕಡಿಮೆ ಮಾಡಬೇಕು ಬಟ್ ನಮಗೆ ನಬಾರ್ಡ್ನವ್ರು ಕಳೆದ ನೀವು ಐದಾರು ವರ್ಷ ನೋಡಿದಾಗ ಪ್ರತಿ ವರ್ಷ ಐದು ಸಾವಿರ ಕೋಟಿ ಮೇಲೆ ಹೆಚ್ಚಾಗಿ ಕೋಟಿಗೆ ಬಂದಿದ್ದಾರೆ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಮಾಡಿದ್ದಾರೆ ಐದು ಸಾವಿರದ ಆರುನೂರು ಕೋಟಿ ನಾವು ಒಂಬತ್ತು ಸಾವಿರ ಹಚ್ಚಿ ಕೋಟಿ ಮೂವತ್ತೈದು ಲಕ್ಷ ರೈತರಿಗೆ ನಾವು ಸಾಲ ಕೊಡ್ತೇವೆ ಮೂವತ್ತೈದು ಲಕ್ಷ ಮೊನ್ನೆ ಬಂದಿದಾಗ ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡಿದ್ದೆ ಇರಲಿಲ್ಲ ದೇಶ ಕೋಟಿ ಅದಕ್ಕೆ ಇವತ್ತು ಭೇಟಿ ಮಾಡಿದೆ ಕೋಟಿ ಹಾಗಾಗಿ ದಯವಿಟ್ಟು ಅಪಾಯಿಂಟ್ಮೆಂಟ್ ರೆಡಿ ಮಾಡಿ ಅದೊಂದು ಪ್ರಸ್ತಾಪ ಮಾಡಿದ್ದೀವಿ ನಬಾರ್ಡ್ಗೆ ಹೇಳಬೇಕು ಮತ್ತು ಆರ್ ಬಿ ಐಗೆ ಹೇಳ್ಬೇಕು ನಮಗೆ ಮತ್ತೆ ಹೆಚ್ಚು ಕೊಡಿಸ್ಲಿಕ್ಕೆ ಮಾಡಬೇಕು ಯಾಕಂದರೆ ನಾಲ್ಕೂರು ಪರ್ಸೆಂಟ್ನಲ್ಲಿ ನಬಾರ್ಡ್ ಕೊಡುತ್ತೆ ಸಾಲ ಬಡ್ಡಿ ಚಾರ್ಜ್ ಮಾಡೋದು ಹೋರು ನಾಲ್ಕೂರು ಪರ್ಸೆಂಟ್ ನಾವು ಕಮರ್ಷಿಯಲ್ ಬ್ಯಾಂಕ್ ಹೋದರೆ ಒಂಬತ್ತು ಒಂದು ಪರ್ಸೆಂಟ್ ಮಾಡಬೇಡ ನಾವು ರೈತರಿಗೆ ಸಾಲ ಕೊಡ್ತಕ್ಕಂಥ ಐದು ಲಕ್ಷದವರೆಗೆ ಫ್ರೀ ಆರ್ ನಾಟ್ ಚಾರ್ಜಿಂಗ್ ಎನಿ ಇಂಟ್ರೆಸ್ಟ್ ನಾನು ಐದರಿಂದ ಹದಿನೈದರವರೆಗೆ ಮೂರು ಇಂಟ್ರೆಸ್ಟ್ ಐದು ಲಕ್ಷದವರೆಗೆ ಫ್ರೀ ನಾಲ್ಕೂವರೆ ಪರ್ಸೆಂಟ್ ಇರ್ತಕ್ಕು ಫ್ರೀಯಾಗಿ ಕೊಡ್ತೀವಿ ನಾವು ನಾಲ್ಕೂವರೆ ಪರ್ಸೆಂಟ್ ನಾವು ಕೊಡ್ತೀವಿ ಆಯ್ತಪ್ಪ ನೀವು ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ಎಲ್ಲ ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ಅವ್ರು ಹೇಳೋದು ಬಿಟ್ಬಿಟ್ರೆ ಅವ್ರು ಏನಾರು ಡಿಫೆನ್ಸ್ ಏನಾರು ಹೇಳ್ತಾರೆ ಇಟ್ ಈಸ್ ನಾಟ್ ಎ ಜಸ್ಟಿಫಿಕೇಶನ್ ಇಟ್ ಇಸ್ ಎ ಡಿಫೆನ್ಸ್ ನೀವು ಐದು ಸಾವಿರ ಕೋಟಿ ಕೊಡ್ತಾ ಹೋಗುತ್ತೇವೆ ಇದಕ್ಕಿಂತ ನೀವು ಎರಡು ಸಾವಿರದ ಮುನ್ನೂರ ಕೋಟಿ ಮಾಡ್ಬೋದು ಈಗ ಹೇಳಪ್ಪ ಇಲ್ಲಿ ಸುಮ್ಮನೆ ನೀವು ನಿಮ್ಮನೆ ಕೇಳಿದ್ರೆ ನೀವು ಅವ್ರು ಹೇಳ್ದು ಕೇಳಿದ್ರು ಹೇಳಿದ್ರೆ ಹೇಳಿದ್ರು ಏ ಅವ್ರು ಹೇಳಿದ್ರೆ ಕೇಳ್ರಿ ನಾನು ಹೇಳ್ದನ್ನ ನಾನು ಮೇಲೆ ಕೇಳಿ ನೀವು ಪ್ರಶ್ನೆ ನೋಡ್ರಿ ಐದು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಾ ಇದ್ದೀನಿ ಯಾವಾಗಲೂ ಕೊಡ್ತೀವಿ ಲಬಾರ್ಡ್ನವ್ರು ರೈತರಿಗೆ ನಾವು ಕೊಡ್ತಾ ಇದ್ದು ಮೂರು ಲಕ್ಷ ಇತ್ತು ಆಮೇಲೆ ಐದು ಲಕ್ಷ ಮಾಡ್ತೀವಿ ಆಫ್ ಆರ್ ಚಾರ್ಜಿಂಗ್ ಈಗ ನಾವು ಅಷ್ಟು ಕೊಡಬೇಕಾದ್ರೆ ಸಾರಿ ಇಪ್ಪತ್ತೆರಡು ಸಾವಿರ ಕೋಟಿ ದಬಾಟ್ನಿಂದ ಕೊಟ್ಟದ್ದು ಇದರಿಂದ ಕೊಟ್ಟದ್ದು ಕಮರ್ಷಿಯಲ್ ಕೊಟ್ಟದ್ದು ಎಲ್ಲ ನ್ಯಾಷನಲ್ ಬ್ಯಾಂಕ್ ಇದಲ್ಲೇ ಕಡಿಮೆ ಮಾಡಿಬಿಟ್ರೆ ಐವತ್ತೆಂಟು ಪರ್ಸೆಂಟ್ ಗೆ ನಾವು ಕೊಡಬೇಕಲ್ಲ ಪ್ರೊಡಕ್ಷನ್ ಕಡಿಮೆ ಆಯ್ತದೆ ಒಂದು ಅಗ್ರಿಕಲ್ಚರ್ ಗೆ ಸಹಾಯ ಮಾಡದ್ರೆ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ ನಂಬರ್ ಒನ್ ನಂಬರ್ ಟು ರೈತರಿಗೆ ಕಷ್ಟ ಸಿಕ್ಕಾಕೊಂಡು ಅವರು ಅನಿವಾರ್ಯವಾಗಿ ರೈತರು ಲೇವಾದೇವಿದಾರರ ಹತ್ರ ಹೋಗುತ್ತಾರೆ ಖಾಸಗಿ ಲೇವಾದ್ರೆ ಅವ್ರಿಗೆ ಅವ್ರಿಗೆ ಶೋಷಣೆ ಮಾಡ್ತಾರೆ ಅವರು ಬ್ಯಾಂಕ್ನವ್ರು ಅಷ್ಟೊಂದು ಸಾಲ ಕೊಡೋಲ್ಲ ಅದರಿಂದ ಅವ್ರು ಹೇಳತಕ್ಕ ಕಮರ್ಷಿಯಲ್ ಬ್ಯಾಂಕ್ ಕೊಡ್ತಾ ಇದ್ದಾರೆ ನಾವು ಇಡೀ ದೇಶಕ್ಕೆ ಮಾಡಿದೀವಿ ಇಡೀ ದೇಶಕ್ಕೆ ಮಾಡಿದೀವಿ ನೆಸೆಸಿಟಿ ಇಡೀ ದೇಶಕ್ಕೆ ಮಾಡೋರೇ ಅಂತ ಅಸಿಬಿಲ್ ಆರ್ಗ್ಯುಮೆಂಟ್ ಸೇಕ್ ಇಡೀ ದೇಶದ ರೈತರಿಗೆ ತೊಂದರೆ ಆಯ್ತಲ್ಲ ನಾಟ್ ಓನ್ಲಿ ಟು ಕರ್ನಾಟಕ ಫಾರ್ಮರ್ಸ್ ಫಾರ್ಮರ್ಸ್ ಅಟ್ ಲಾರ್ಜ್ ಕಡಿಮೆ ಆಯ್ತಲ್ಲ ಅನ್ಯಾಯ ಆಯ್ತಲ್ಲ ಅನ್ಯಾಯ ಹೆಸರು ಮಾಡಿ ಅಂತ ಹೇಳಿದ್ದೀವಿ ನಂಬರ್ ಒನ್ ನಂಬರ್ ಟು ಆಮೇಲೆ ಸಾರಿ ಅಪ್ಪರ್ ಭದ್ರಾಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟ್ನಲ್ಲಿ ಹೇಳಿದ್ವಿ ಅದು ಕೊಟ್ಟಿಲ್ಲ ಐವತ್ತು ರೂಪಾಯಿ ಕೊಟ್ಟಿಲ್ಲ ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ನಮಗೆ ಸ್ಪೆಷಲ್ ಗ್ರಾಂಟ್ಸ್ ಕೊಡ್ತೀವಿ ಐದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ಅಂತ ಕೊಟ್ಟಿದ್ವಿ ಅರವತ್ತು ರೂಪಾಯಿ ಅದಲ್ಲದೆ ಆರು ಸಾವಿರ ಕೋಟಿ ಪೆರಿಪೆರಿಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ ಪೆರಿ ಆಮೇಲೆ ಇದಕ್ಕೆ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಒಟ್ಟು ಹನ್ನೊಂದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಅದನ್ನೆಲ್ಲ ಜ್ಞಾಪಕ ತಂದಿದ್ದೀವಿ ಅವೆಲ್ಲ ಕೊಡಿಸ್ಕೊಡಬೇಕು ಅಂತ ಆಮೇಲೆ ಮೇಕೆದಾಟು ಮಾಡಲಿಕ್ಕೆ ಪರ್ಮಿಷನ್ ಕೊಡಿಸ್ಬೇಕು ಅಂತ ಹೇಳಿದ್ದೀನಿ ಆಮೇಲೆ ಇದು ಮಹಾದಾಯಿ ಮಹದಾಯಿ ಅದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸ್ಕೊಡಿ ಅಂತ ಹೇಳಿ ಸೊ ದೀಸ್ ಆರ್ ದಿ ಮೇನ್ ಇಶ್ಯೂಸ್ ದಟ್ ಐಸ್ಕಸ್ ವಿತ್ ದ ಪ್ರೈಮ್ ಮಿನಿಸ್ಟರ್ ಅವರಿಗೆಲ್ಲ ನೋಡೋಣ ಹಾಕ್ತೀನಿ ಮಾಡ್ತೀನಿ ಅಂತ ಹೇಳಿ ಒಂದು ರೀತಿ ಕಾಲು ರಾಹುಲ್ ಗಾಂಧಿ ಅವರು ಇವತ್ತು ಭಾಳ ದಿನ ಆಯಿತು ನೋಡಿ ಭಗವಂತ ಕೊಟ್ಟು ಪ್ರಿಯಾಂಕಾ ಗಾಂಧಿ ವಿಶ್ ಮಾಡಬೇಕಾಗಿತ್ತು ಅವ್ರ ಪಾರ್ಲಿಮೆಂಟು ಈ ಹೋಗಿರೋದೆ ಅಗ್ರೆಸಿವ್ ನಾವು ಮನವಿ ಕೊಟ್ಟಿರೋದು ಮಾಡಬೇಕು ಕೇಂದ್ರ ಸರ್ಕಾರ ನೀವು ಪಾರ್ಲಿಮೆಂಟ್ ಮೆಂಬರ್ಗಳು ಇಲ್ಲ ಏನು ಉತ್ತರ ಕೊಡೋದೊಟ್ಟು ಕೊಡ್ಲಿ ಕರ್ನಾಟಕದ ಹಿತಾಕ ಕಾಪಾಡೋಕ್ಕಾಗಲ್ಲ ಅಂತಂದ್ರೆ ರೈತರ ಮಗ ಬಣ್ಣನ ಮಗ ಯಾರು ಕುಮಾರಸ್ವಾಮಿ ಏನು ಮಾಡ್ತಾರೆ ದೇವೇಗೌಡರು ರಾಜೇಶ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ